ನಮಸ್ಕಾರ ಎಲ್ಲರಿಗೂ. ಮೊದಲನೇದಾಗಿ Nagu9 bhakthi SAMAACHAARA ಚಾನಲ್ಗೆ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ಮನಿ ಮಂತ್ರ ವಿಷಯದಲ್ಲಿ ನಿಮ್ಮ ಮುಂದೆ ಒಳ್ಳೆ ಒಳ್ಳೆ ಟಿಪ್ಸ್ ತಂದಿದ್ದೀನಿ. ಅದು ಏನು ಅಂದರೆ, 1 ರೂಪಾಯಿಂದ ಅಫಿರ್ಮೇಷನ್ ಮಾಡುವ ವಿಧಾನ. ಸೊ ಇಲ್ಲಿ 1 ರೂಪಾಯಿಂದನೇ ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹಣ ಅನ್ನೋದು ಸ್ಟಾರ್ಟ್ ಆಗೋದು ನಮಗೆ 1 ರೂಪಾಯಿಂದ. ನಾವು ಸೇವ್ ಮಾಡಬೇಕಾಗಿರುವಾಗ ಶುರು ಮಾಡಬೇಕಾಗಿರೋದು 1 ರೂಪಾಯಿಂದ ತಗೊಂಡ್ರೆ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಏನಪ್ಪ ಇದು ತುಂಬ ಸಿಲ್ಲಿ ಆಗಿದೆ 1 ರೂಪಾಯಿ ಅಂದರೆ, ಈ ಒಂದು 1 ರೂಪಾಯಿಂದ ಮಾಡೋ ಒಂದು ಅಫಿರ್ಮೇಷನ್ ಅಷ್ಟು ಸ್ಟ್ರಾಂಗ್ ಆಗಿ ನಮಗೆ ಕೆಲಸ ಮಾಡುತ್ತೆ. ಅದರಲ್ಲಿ ಯಾವುದೇ ತರಹ ಒಂದು ಏಂಜಲ್ ನಂಬರ್ ಇರೋ 1 ರೂಪಾಯಿ ಕಾಯಿನ್ ಅಥವಾ ನೋಟನ್ನು ತಗೊಂಡ್ರೆ ಇನ್ನೂ ಚೆನ್ನಾಗಿರೋ ರಿಸಲ್ಟ್ ಕೊಡುತ್ತೆ. ಸೊ ಯಾವ ರೀತಿ ಇಲ್ಲಿ ಅಫಿರ್ಮೇಷನ್ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ವಿಡಿಯೋ ಕೊನೆಯವರೆಗೂ ನೋಡಿ. ಯಾರೆಲ್ಲ ನಮ್ಮ ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 4 ಜನಕ್ಕಂತೂ ವಿಡಿಯೋನ ಶೇರ್ ಮಾಡೋದು ಮರೆಯೋಕ್ಕೆ ಹೋಗಬೇಡಿ. ಸೊ ಈಗ ಈ ರೀತಿ ಹಳೇ 1 ರೂಪಿ ನೋಟ್ ಅಂತೂ ನೋಡೇ ಇರ್ತೀರ. ಈಗಿಲ್ವಲ್ಲ ಮೇಡಮ್, ಬ್ಯಾನ್ ಮಾಡಿದ್ದಾರೆ, ನಮ್ಮ ಹತ್ರ ಇಲ್ಲ ಅಂದರೆ ತಗೊಳ್ಳಿ, ಆನ್ಲೈನಲ್ಲಿ ಅವೈಲಬಲ್ ಇರುತ್ತೆ, ಪರ್ಚೇಸ್ ಮಾಡ್ಬೋದು. ಅಥವಾ ಇಲ್ಲದೇ ಇರೋರ್ಗೂ ಆಪ್ಷನ್ ಇದೆ, ಹೇಳ್ತೀನಿ. ವಿಡಿಯೋ ಕೊನೆಯವರೆಗೂ ನೋಡಿ. ತೋರಿಸ್ತಾ ಇದ್ದೀನಲ್ಲ 1 ರೂಪಿ ನೋಟ್ ಇದು. ಸೊ ನನ್ನ ಹತ್ರ ಅಂತೂ ಇದೆ. ಸೊ I am lucky. ನೀವು ಪಡಿಬೇಕು, ಒಳ್ಳೆಯದನ್ನು ಬಯಸಬೇಕು, ಅಫಿರ್ಮೇಷನ್ ಮಾಡ್ಕೊಬೇಕು, ಚೆನ್ನಾಗಿ ದುಡ್ಡನ್ನು ನಿಮ್ಮ ಹತ್ರಕ್ಕೆ ಅಟ್ರ್ಯಾಕ್ಟ್ ಮಾಡಬೇಕು ಅಂತ ಬಯಸ್ತಾ ಈ ವಿಡಿಯೋ ನಿಮಗೋಸ್ಕರ ಮಾಡ್ತಿದ್ದೀನಿ. ಸೊ ಮಿಸ್ ಮಾಡ್ಕೋಬೇಡಿ. ಯಾವ ರೀತಿ ಅಫಿರ್ಮೇಷನ್ ಮಾಡಬೇಕು ಅನ್ನೋದು ಹೇಳ್ತೀನಿ. ಸೊ 1 ರೂಪಿ ನೋಟನ್ನು ತಗೊಂಡು, ನಾನು ಇದಕ್ಕೆ ಮೊದಲಿನ ವಿಡಿಯೋನಲ್ಲಿ ತಿಳಿಸಿದ್ದೀನಿ, ಯಾವುದೇ ಒಂದು ಅಫಿರ್ಮೇಷನ್ ಮಾಡುವಾಗ ನಾವು ಅದಕ್ಕೆ ಪುನುಗು ಆಯಿಲ್ ಅಪ್ಲೈ ಮಾಡಬೇಕು ಅಂತ. ಈ ಒಂದು 5 ಪ್ಲೇಸಲ್ಲಿ, ಸೆಂಟ್ರಲ್ಲಿ ಮತ್ತು 4 ಕಾರ್ನರ್ಸಲ್ಲಿ ಪುನುಗು ಆಯಿಲ್ನ ಅಪ್ಲೈ ಮಾಡಿ. ಓಕೆ, ಪುನುಗು ಆಯಿಲ್ ಇಲ್ಲ ಅಂದ್ರೂ ಯಾವುದೇ ಒಂದು ಸುಗಂಧ ಪರಿಮಳವಾದ ಸೆಂಟನ್ನು, ಅಂದರೆ ಸ್ಪೇರ್ ಆಗಿ ಅದು ಪೂಜೆಗೆ ಇಟ್ಟಿರ್ತೀರಲ್ಲೋ ಅಂಥದನ್ನು ತಗೊಂಡು 4 ಕಾರ್ನರ್ಸ್ಗೂ ಹಚ್ಚಿಬಿಟ್ಟು ಸೆಂಟ್ರಲ್ಲಿ ಒಂದು ಡಾಟ್ ಇಟ್ಬಿಟ್ಟು, ಈಗ ಇದನ್ನು ಏನು ಮಾಡಬೇಕು ಅಂದರೆ, ಬೆಳಗಿನ ಜಾವ ಮಾಡಬೇಕಾಗಿರೋದು ಇದು. ಸತತ 21 ದಿನ ನೀವು ಈ ಒಂದು ಪ್ರಕ್ರಿಯೆಯನ್ನು ಮಾಡಬೇಕು. ನೀವು ಬೆಳಗ್ಗೆ ನಿದ್ದೆ ಎದ್ದ ತಕ್ಷಣ ಮಾಡ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ಹೊತ್ತು ಕಣ್ಣು ಮುಚ್ಕೊಂಡು ಹಾಗೆ ನೀವೆಲ್ಲಿ ಮಲ್ಕೊತೀರೋ ಅಲ್ಲಿ ಕೂತ್ಕೊಂಡು ನೆಮ್ಮದಿಯಿಂದ ಸ್ವಲ್ಪ ಹೊತ್ತು ಕಣ್ಣು ಮುಚ್ಕೊಂಡು ರಿಲ್ಯಾಕ್ಸ್ ತಗೊಂಡು ಆಮೇಲೆ ನಿಮ್ಮ ಕಾಲಕೃತ್ಯಗಳೆಲ್ಲ ಮುಗಿಸ್ಕೊಂಡು ಬಂದು ಇಲ್ಲಿ ಫೇಸ್ ವಾಶ್ ಮಾಡಿಕೊಂಡೇ ಮಾಡಬಹುದು, ತೊಂದರೆ ಇಲ್ಲ. ಸ್ನಾನನೇ ಆಚರಣೆ ಮಾಡಬೇಕಂತೇನಿಲ್ಲ. ಸೊ ಫೇಸ್ ವಾಶ್ ಮಾಡ್ಕೊಂಡು ಮಾಡೋರು ಮಾಡಬಹುದು. ಸೊ 1 ರೂಪಿ ನೋಟನ್ನು ರೆಡಿ ಮಾಡಿಟ್ಕೊಂಡಿರಿ. ಈ 1 ರೂಪಿ ನೋಟನ್ನು ನೀವು ಒಂದು ಮಿರರ್ ಹತ್ರ ಹೋಗಬೇಕು. ಮಿರರ್ ಇರುತ್ತಲ್ಲ ಡ್ರೆಸ್ಸಿಂಗ್ ಟೇಬಲ್ ಹತ್ರ, ಅಥವಾ ಸಣ್ಣ ಮಿರರ್ ಆಗ್ಬೋದು. ಮೇಡಮ್ ನಮ್ಮ ಮನೇಲಿ ಸಣ್ಣ ಮಿರರ್ ಇದೆ, ದೊಡ್ಡ ಇದೇನು ಹೇಳಬೇಡಿ. ನೀವು ಮೇಕಪ್ ಮಾಡ್ಕೊಳ್ಳೋಕೆ ಯಾವ ಒಂದು ಮಿರರ್ ಯೂಸ್ ಮಾಡ್ತೀರಾ ಅದ್ರ ಮುಂದ್ಗಡೆ ನಿಂತ್ಕೊಂಡು ಈ 1 ರೂಪಿನ ತೋರಿಸ್ಕೊಂಡು ನೀವು ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು. ಯಾವ ರೀತಿ ಅನ್ನೋದು ಇವಾಗ ಈ ವಿಡಿಯೋನಲ್ಲಿ ಹೇಳ್ತೀನಿ. ಸೊ ಈ ಒಂದು 1 ರೂಪಿ ಬಿಟ್ಟರೆ ನನ್ನ ಹತ್ರ ಇನ್ನೂ ಹಣ ಇಲ್ಲ ಹೇಳಬೇಕು. ನನ್ನ ಹತ್ರ ಇನ್ನೂ ಹಣ ಇಲ್ಲ, ನನಗೆ ಹೆಚ್ಚೆಚ್ಚಿನ ಹಣವನ್ನು ಆಕರ್ಷಣೆ ಮಾಡಲಿಕ್ಕೆ ನೀನು ಸಪೋರ್ಟ್ ಮಾಡ್ತಿದ್ದೀಯ ಯೂನಿವರ್ಸ್, ಅದಕ್ಕೆ ನಿನಗೆ ಕೃತಜ್ಞತೆಗಳು ವ್ಯಕ್ತಪಡಿಸ್ತಾ ಇದ್ದೀನಿ. ಜೊತೆಗೆ ನನಗೆ ಒಳ್ಳೆ ಒಳ್ಳೆ ಸೋರ್ಸ್ಗಳನ್ನ ನಾನು ಅಂದರೆ ಇಲ್ಲಿ ಅಟ್ರ್ಯಾಕ್ಟ್ ಮಾಡ್ತಾ ಇದ್ದೀನಿ ಅಂತ ಹೇಳಬೇಕು ಯೂನಿವರ್ಸ್ ಹತ್ರ.
ನನಗೆ ಅನೇಕ ಮಾರ್ಗಗಳ ಕಡೆಯಿಂದ ನನಗೆ ಸೋರ್ಸ್ ಬರೋ ಒಂದು ಮಾರ್ಗಗಳು ನನಗೆ ರೀಚ್ ಆಗ್ತಿದೆ. ಒಳ್ಳೆಯ ಒಂದು ಮಾರ್ಗದಲ್ಲಿ ನಾನು ದುಡಿಮೆನ ಶುರು ಹಚ್ಕೊಂಡಿದ್ದೀನಿ. ಈ ರೀತಿ ನೀವು ಹೇಳಿ ನೋಡಿ. ಅಂದರೆ ಒಳ್ಳೆ ಪಾಸಿಟಿವ್ ಸೆಂಟೆನ್ಸ್ ಹತ್ರ ನನಗೆ ಬೇಕಾಗಿರೋ ಟೈಮ್ಗೆ ನನಗಿಷ್ಟು ಹಣ ನೀನು ತಲುಪಿಸ್ತಾ ಇದೀಯಾ, ನಾನು ತಗೊತಿದ್ದೀನಿ. ಸೊ ನಾನು ಮುಂದಕ್ಕೆ ಹೆಚ್ಚೆಚ್ಚಿನ ಲಾಭವನ್ನು ದಿನ ದಿನೇ ನನ್ನ ಒಂದು ಬ್ಯಾಂಕ್ ಅಕೌಂಟಲ್ಲಿ ಹಣ ಚೆನ್ನಾಗಿ ಜಮಾ ಆಗ್ತಿದೆ, ಜಮಾ ಆಗೋ ಥರ ನೀನು ನೋಡ್ತಿದೀಯಾ, ನಾನು ತಗೊತಿದ್ದೀನಿ. ಈ ರೀತಿ ಯೂನಿವರ್ಸ್ ಹತ್ರ ನೀವು ತುಂಬ ಕ್ಲೋಸ್ ಆಗಬೇಕು. ಇಲ್ಲಿ ನಂಬಿ ಮಾಡಬೇಕು. ನಂಬದೇ ಯಾವುದೋ ಒಂದು ವಿಷಯ, ಒಂದು ಅಫರ್ಮೇಷನ್ ಆಗಲಿ, ಒಂದು ತಂತ್ರ ಆಗಲಿ, ಒಂದು ಯಂತ್ರವಾಗಲಿ, ಒಂದು ಪೂಜೆ ಆಗಲಿ ಮಾಡ್ಲಿಕ್ಕೆ ಹೋಗಬಾರ್ದು. ನೀವು ದೇವ್ರನ್ನ ನಂಬೋದಾದರೆ ಪೂಜೆ ಮಾಡಿ. ಪೂಜೆ ಮಾಡುವಾಗಲೂ ನಾವು ದೇವ್ರನ್ನ ನಂಬಿ ಮಾಡ್ತೀವಲ್ಲ, ಸೊ ಅದೇ ರೀತಿ ಇಲ್ಲಿ ಮಿರರ್ ಅಫರ್ಮೇಷನು ಅಷ್ಟೇ ಚೆನ್ನಾಗಿ ನಮಗೆ ರಿಸಲ್ಟ್ ಕೊಡುತ್ತೆ. ಯಾಕಂದರೆ ಮಿರರಲ್ಲಿ ನೀವು ಮುಂದಗಡೆ ನಿಂತ್ಕೊಂಡು ಹೇಳುವಾಗ ನಿಮ್ಮ ಮುಖದಲ್ಲಿ ಆ ಒಂದು ಸ್ಮೈಲ್, ಅಂದರೆ ಅಷ್ಟು ದುಡ್ಡು ನೀವು ಹೊಂದಿದ್ರೆ ನೀವು ಎಷ್ಟು ಖುಷಿ ಇರ್ತೀರ ಅದನ್ನು ವ್ಯಕ್ತಪಡಿಸ್ಬೇಕಲ್ಲಿ ರಿಯಾಲಿಟಿನ ತೋರಿಸ್ಬೇಕು, ವಿಜುವಲೈಸೇಷನ್ ಮಾಡ್ಕೊಬೇಕು. ನೀವು ಈ 1 ರೂಪಿ ತೋರಿಸ್ಬಿಟ್ಟು ಅಫರ್ಮೇಷನ್ ಮಾಡ್ತಾ ಇರುವಾಗ ನಿಮಗೆ ಚೆನ್ನಾಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಣ ನಿಮ್ಮ ಹತ್ರ ಬರ್ತಾ ಇದ್ದಂಗೆ ನಿಮ್ಗೆ ವಿಜುವಲೈಸೇಷನ್ ಮಾಡ್ಕೊಬೇಕು. ನಿಮಗೆ ಬೇಕಾಗಿರೋ ಒಂದು ಕೆಲಸಕ್ಕೆ ಆ ಟೈಮ್ಗೆ ಯೂನಿವರ್ಸ್ ನಿಮಗೆ ಕೊಟ್ಟಂಗೆ, ನೀವು ತಗೊಂಡಂಗೆ, ನೀವು ಅದನ್ನು ಬಳಸ್ತಾ ಇದ್ದಂಗೆ, ಆ ಒಡವೆ, ಆ ಒಂದು ದುಡ್ಡಿಂದ ನೀವು ಒಡವೆ, ವಾಹನ ಇತ್ಯಾದಿ ನಿಮ್ಮ ವಿಶ್ ಏನಿದೆಯೋ ಅದನ್ನು ನೆರವೇರಿಸ್ಕೊಂಡಂಗೆ ಅದನ್ನು ನೀವು ವಿಜುವಲೈಸೇಷನ್ ಮಾಡ್ಕೊಬೇಕು. ಆ ಒಂದು ನಿಮ್ಮ ಕನಸು ನನಸಾದರೆ ನಿಮ್ಗೆ ಎಷ್ಟು ಖುಷಿ ಆಗುತ್ತೋ ಅದನ್ನು ವ್ಯಕ್ತಪಡಿಸ್ಬೇಕು. ಮಿರರಲ್ಲಿ ಅದು ನಿಮಗೆ ನಡೆದಿರೋ ಥರ ನೀವು ವಿಜುವಲೈಸೇಷನ್ ನೋಡ್ಕೊಬೇಕು. ನಿಮ್ಮನ್ನು ನೀವು ಖುಷಿಯಿಂದ ಹೇಗಿರ್ತೀರ ಅದನ್ನು ನೀವು ನೋಡ್ಕೊಬೇಕು. ಈಗ 1 ರೂಪಿ ನೋಟ್ ಆಯಿತು. ಸೊ 1 ರೂಪಿ ನೋಟ್ ಎಲ್ಲರಿಗೂ ಈಗಂತೂ ಅವೈಲಬಲ್ ಇರೋದಿಲ್ಲ. ಇರದೇ ಇರೋರು ಏನು ಮಾಡಬಹುದು? ಅವ್ರಿಗೂ ಆಪ್ಷನ್ ಇದೆ. 1 ರೂಪಿ ಕಾಯಿನ್ ತಗೊಳ್ಳಿ. ಈ 1 ರೂಪಿ ಕಾಯಿನ್ ತಗೊಂಡು 1 ರೂಪಿ ಕಾಯಿನ್ಗೂ ಸೇಮ್ ಪುನುಗು ಆಯಿಲ್ನ ಅಪ್ಲೈ ಮಾಡಿ. ಇದಕ್ಕೆ 4 ಕಾರ್ನರ್ಸ್ ಅಂತಿಲ್ಲ, 1 ಡಾಟ್ ಬೇಕಿದ್ರೆ ಇಟ್ಬಿಟ್ಟು ಸೇಮ್ ಪ್ರಾಸೆಸ್ ಮಾರ್ನಿಂಗ್ ಮಾಡಬೇಕು. ನಿಮ್ಮ ನಿದ್ದೆ ಎದ್ದ ತಕ್ಷಣ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಆಗಿ ಫ್ರೆಶ್ ಅಪ್ ಆಗಿ ಮಿರರ್ ಮುಂದ್ಗಡೆ ಅಫರ್ಮೇಷನ್ ಮಾಡಬೇಕು. ಸೇಮ್ ನೀವೇನು ನೋಟ್ ಇಟ್ಕೊಂಡು ಯಾವ ರೀತಿ ಪ್ರೇಯರ್ ಮಾಡಿರ್ತೀರೋ ಅದೇ ರೀತಿ ಕಾಯಿನ್ ಇಟ್ಕೊಂಡು ಮಿರರ್ ಹತ್ರ ನೀವು ಅಫರ್ಮೇಷನ್ ಮಾಡ್ಕೊಬೇಕು. ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು. ಇಲ್ಲಿ ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು, ನಂಬಬೇಕು. 21 ದಿನ ಸತತವಾಗಿ ಮಾಡಿ ಒಳ್ಳೆ ರಿಸಲ್ಟ್ ಪಡಿತೀರ. ಏನೂ ಹಣ ಇಲ್ಲದೆ ಇರೋರು ಸಹ, ಸೋರ್ಸೇ ಇಲ್ಲದೆ ಇರೋರು ಸಹ ಒಂದು ಮಂಕಾಗಿ ಇದ್ದೋಗಿರ್ತಾರೆ, ಅಂಥವ್ರಿಗೂ ಸಹ ಕೆಲಸಗಳು ಹುಡ್ಕೊಂಡು ಬರುತ್ತೆ. ಮನೆಗೆ ಹಣ ಬರೋ ಒಂದು ಸೋರ್ಸ್ ನಿಮಗೆ ಸಿಗುತ್ತೆ. ಸೊ ನಂಬಿ ಮಾಡಬೇಕು. ಪ್ರತಿಯೊಂದು ಟಿಪ್ಸ್, ಚಿಕ್ಕ ಚಿಕ್ಕ ಟಿಪ್ಸು, ಚಿಕ್ಕ ಚಿಕ್ಕ ಬದಲಾವಣೆಗಳೇ ಮಾಡಿಕೊಂಡಷ್ಟು ನಿಮಗೆ ಸೋರ್ಸ್ಗಳನ್ನೋದು ಬರ್ತಾ ಇರುತ್ತೆ. ಇವೆಲ್ಲ ಒಳ್ಳೆ ಒಳ್ಳೆ ರಿಸಲ್ಟ್ ಕೊಡೋ ಒಂದು ಟಿಪ್ಸ್ ನಾನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇರೋದು. ಸೊ ಮಿಸ್ ಮಾಡದೆ ನೀವು ಈ ಒಂದು ಪ್ರಕ್ರಿಯೆಯನ್ನು 21 ಡೇಸ್ ಮಾಡಿದ್ರೆ ಅಂತೂ ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇದು ಎಷ್ಟು ಚೆನ್ನಾಗಿ ಅಂದರೆ 21 ಡೇಸ್ ಕಂಪಲ್ಸರಿ ಮಾಡಬೇಕು. ನೀವು ಯೂನಿವರ್ಸ್ ಕನೆಕ್ಟ್ ಆಗಬೇಕು, ನಂಬಬೇಕು, ವಿಶ್ವಾಸ ಅನ್ನೋದು ಇರಬೇಕು. ಫಸ್ಟ್ ಆಫ್ ಆಲ್ ನಿಮಗೆ ನಂಬಿಕೆ ಇರಬೇಕು. ವಿಶ್ವಾಸ ಇದ್ರೇ ನಿಮಗೆ ರಿಸಲ್ಟು.
ಅನ್ನೋದು ಅಷ್ಟೇ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ 1 ರೂಪಿ ಕಾಯಿನ್ ಆಗ್ಬೋದು, 1 ರೂಪಿ ನೋಟ್ ಆಗ್ಬೋದು, ಮಿರರ್ ಅಫಿರ್ಮೇಷನ್ ಮಾಡಿ. ಇದಕ್ಕೆ ಮೊದಲು 786ದು ನಾನು ಅಫಿರ್ಮೇಷನ್ ಬಗ್ಗೆ ಹೇಳಿದ್ದೀನಿ. ನಿಮ್ಮ ಹತ್ರ 1 ರೂಪಿ ನೋಟ್ 786 ಇದ್ದರೂ ಪರವಾಗಿಲ್ಲ, ಯಾವುದೇ ಒಂದು ಏಂಜಲ್ ನಂಬರ್ ಇದ್ದರೂ ಪರವಾಗಿಲ್ಲ, ಅಥವಾ ಮಾಮೂಲಿ 1 ರೂಪಿ ನೋಟ್ ಇದ್ದರೂ ಪರವಾಗಿಲ್ಲ. ಯಾಕಂದರೆ ಪ್ರತಿಯೊಂದು ಬೇರೆ ಬೇರೆ ನೋಟಿಂದನೂ ಮಾಡ್ಬೋದು. ಆದರೆ ಸ್ಟಾರ್ಟಿಂಗ್ ನಾವು 1 ರುಪಿಯಿಂದ ಮಾಡಿದ್ರೆ ಅದರ ರಿಸಲ್ಟ್ ಚೆನ್ನಾಗಿರ್ತದೆ. ಓಕೆ, ಹಾಗಾಗಿ ಮಿರರ್ ಅಫಿರ್ಮೇಷನು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಈ 1 ರುಪಿ ಇಟ್ಕೊಂಡು ನೀವು ಯಾವ ರೀತಿ ಅಫಿರ್ಮೇಷನ್ ಮಾಡ್ತೀರೋ 21 ಡೇಸಲ್ಲಿ ನಿಮಗೆ ಸೋರ್ಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಮಲ್ಟಿವೇಸ್ ಅಂದರೆ ಅದು ಎಷ್ಟು ದಾರಿಗಳು ನಿಮಗೆ ಸಿಗುತ್ತೆ ಅಂದರೆ ನೀವು ಆಯ್ಕೆ ಮಾಡ್ಕೊಬೇಕು, ನಾನು ಯಾವ ರೀತಿ ದುಡಿಬೇಕು ಅನ್ನೋದು. ಅಂದರೆ ಒಳ್ಳೆ ಮಾರ್ಗ ಅಂತೂ ಹುಡ್ಕೊಬೇಕು, ಒಳ್ಳೆ ಮಾರ್ಗಗಳೇ ನಿಮಗೆ ಬರುತ್ತೆ, ಹಾದಿ ಬರುತ್ತೆ. ಅದರಲ್ಲಿ ಸೋರ್ಸ್ ಅನ್ನೋದು ಸ್ಟಾರ್ಟ್ ಆಗುತ್ತೆ ನಿಮಗೆ. ಕೆಲಸ ಎಲ್ಲ ಅಡೆತಡೆ ಆಗ್ತಾಯಿದೆ, ನಮಗೆ ಹಣ ಬರೋ ದಾರಿಗಳೆಲ್ಲ ಮುಚ್ಚೋಗಿದೆ, ಬರೀ ನೆಗೆಟಿವ್ ಮಾತಾಡ್ಕೊಳೋದು ಪಕ್ಕಕ್ಕೆ ಇಟ್ಬಿಟ್ಟು ಪ್ರಯತ್ನ ಮಾಡಿ. ಯಾಕಂದರೆ ಪ್ರಯತ್ನ ಮಾಡಿದ್ರೆ ಫಲ ಗ್ಯಾರಂಟಿ ಸಿಗುತ್ತೆ ಅಲ್ವಾ? ಸೊ ನಿಮ್ಮ ಒಂದು ಅಫಿರ್ಮೇಷನ್ ಸ್ಟ್ರಾಂಗ್ ಆಗಿರಬೇಕು, ಬಿಲೀವ್ ಮಾಡಬೇಕು, ಯೂನಿವರ್ಸ್ಗೆ ಕನೆಕ್ಟ್ ಆಗಬೇಕು. ಈ ರೀತಿ ಅಫಿರ್ಮೇಷನ್ ಮಾಡಿ ರಿಸಲ್ಟು ಚೆನ್ನಾಗಿರುತ್ತೆ. 21 ಡೇಸ್ ಸತತವಾಗಿ ಮಿರರ್ ಅಫಿರ್ಮೇಷನ್ ಮಾಡಬೇಕು. ಈ ರೀತಿ ಮಿರರ್ ಮುಂದ್ಗಡೆ ಇಟ್ಕೊಂಡು ನೀವು ಖುಷಿ ಖುಷಿಯಿಂದ, ನಿಮಗೆ ಒಂದಷ್ಟು ಹಣ ಬಂದರೆ ಎಷ್ಟು ಖುಷಿ ಇರ್ತದೆ, ನಿಮ್ಮ ವಿಶ್ ಈಡೇರಿದ್ರೆ ನೀವೆಷ್ಟು ಖುಷಿಯನ್ನು ವ್ಯಕ್ತಪಡಿಸ್ತೀರ, ಅದನ್ನು ಆ ಮಿರರ್ ಕಡೆ ನೀವು ನೋಡಬೇಕು, ನಿಮ್ಮನ್ನು ನೀವು ನೋಡ್ಕೊಬೇಕು, ನಿಮ್ಮನ್ನು ನೀವು ಖುಷಿಯಾಗಿರೋದನ್ನು ನೋಡ್ಕೊಳೋದೇ ವಿಜುವಲೈಸೇಷನ್. ಸೊ ಮಿರರ್ ಅಫಿರ್ಮೇಷನ್ ಈ ರೀತಿ ಮಾಡಿ ನೋಡಿ, 21 ಡೇಸಲ್ಲಿ ರಿಸಲ್ಟ್ ಪಡೆಯಿರಿ. Thank you.